ಮೋದಿ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಲಿ.
ಗುಜರಾತ್ ಪೋರ್ಟ್ ನಲ್ಲಿ ಡ್ರಗ್ಸ್ ಸಿಕ್ಕಿರ್ತಕ್ಕಂಥದ್ದು ಪೆಹಲ್ಗಾಮ್ ಟೆರರಿಸ್ಟ್ ಆಕ್ಟಿವಿಟೀಸ್ ನಲ್ಲಿ ಯೂಸ್ ಆಗಿದೆ ಅಂತ ನಾನು ಹೇಳಿದ್ನ? ಇದು
ಮತ್ತೆ ರೊಚ್ಚಿಗೆದ್ದ ಸಚಿವ Santosh Lad.
ನಲವತ್ತೈದು ಸಾವಿರ ಕೋಟಿ ಅನಿಲ್ ಅನಿಲ್ ಅಂಬಾನಿ ಅವರು ಕೊಟ್ಟಬೇಕಾಗಿತ್ತು ಬ್ಯಾಂಕ್ ಸಾಲ. ವೇ ಆಫ್ ಮಾಡಿ ಬರೀ ಕೇವಲ ನಾನೂರ ಐವತ್ತು ಕೋಟಿಗೆ ಇವತ್ತು ಸಾಲ ವೇ ಆಫ್ ಮಾಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ?
Santosh Lad ಪ್ರತಿ ಮಾತಲ್ಲೂ ಬೆಂಕಿ ದಾಳಿ.
ಐವತ್ತಾರು ರೂಪಾಯಿ ಡಾಲರ್ ತೊಂಬತ್ತು ರೂಪಾಯಿ ಹೆಂಗಾಯ್ತು? ಯಾರು ಹೇಳ್ತಾ ಇದ್ರು ಇಪ್ಪತ್ತು ರೂಪಾಯಿ ಒಂದ್ ಡಾಲರ್ ಖರೀದಿ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಆ ದಿನಗಳು ಯಾವಾಗ ಬರ್ತವೆ?
ಚಿತ್ರಿಯನ್ನ ವಿದೇಶದಿಂದ ಆಮದು ಮಾಡಿಕೊಳ್ಳುವ ದುಸ್ಥಿತಿ ಭಾರತದಲ್ಲಿ ಎದುರಾಗಿದೆ. ಪ್ರಧಾನಿ ಮೋದಿಯವರ Make in India ಎಲ್ಲಿ ಹೋಯ್ತು? ಬರೀ ಬೊಗಳೆ ಬಿಡೋದರ ಬದಲು ಪ್ರಧಾನಿ ಮೋದಿ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಲಿ ಅಂತೇಳಿ ಸಚಿವ Santosh Lad ಕಿಡಿಕಾರಿದ್ದಾರೆ. ಹಾಗಾದ್ರೆ ಮತ್ತೆ ರೊಚ್ಚಿಗೆದ್ದಿದ್ದಕ್ಕೆ ಸಚಿವ Santosh Lad ಅಂದ್ರ ಆ ಕುರಿತ ಇನ್ಸೈಡ್ ಮಾಹಿತಿಯನ್ನ ಬಿಚ್ಚಿಡ್ತೀವಿ. ಆದ್ರೆ ಅದಕ್ಕಿಂತ ಮೊದಲು Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸಚಿವ Santosh Lad ತಮ್ಮ ಎಂದಿನ ಶೈಲಿಯಂತೆ ಮತ್ತೆ ಕೇಂದ್ರ ಸರ್ಕಾರ ಮತ್ತು ಪ್ರಧಾನಿ ಮೋದಿಯವರ ವಿರುದ್ಧ ಹಿಗ್ಗಮುಗ್ಗ ವಾಗ್ದಾಳಿ ನಡೆಸಿದ್ದಾರೆ. ಪ್ರತಿ ಮಾತಲ್ಲೂ ಪಂಚ್ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಆದ್ರೆ ಬಿಜೆಪಿ ನಾಯಕರು ಮಾತ್ರ ಮತ್ತದೇ ರೀತಿ ಯಾವ ಪ್ರಶ್ನೆಗೂ ಉತ್ತರ ಕೊಡ್ತಿಲ್ಲ. ಹಾಗಾದ್ರೆ ಸಚಿವ Santosh Lad ಕೇಳಿದ್ದಂತ ಪ್ರಶ್ನೆಗಳು ಗೊತ್ತಾ? ಅದನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. ಲಾಡ್ ಪ್ರಶ್ನೆ ನಂಬರ್ ಒನ್, ಪ್ರಧಾನಿ ಮೋದಿ Make in India ಎಲ್ಲಿ? ಚಿತ್ರಿಯನ್ನ ನಾವು ವಿದೇಶದಿಂದ ಆಮದು ಮಾಡಿಕೊಳ್ಳುವ ಪರಿಸ್ಥಿತಿ ಬಂದಿದೆ. ಇನ್ನೂರು ಮಿಲಿಯನ್ ಡಾಲರ್ ರಫ್ತು ವ್ಯಾಪಾರ ಕುಸಿದಿದೆ. ಹಾಗಾದ್ರೆ ಪ್ರಧಾನಿ ಮೋದಿ ಹೇಳಿಕೊಳ್ಳುತ್ತಿದ್ದ Make in India ಯೋಜನೆ ಎಲ್ಲಿದೆ ಅಂತೇಳಿ ಸಚಿವ Santosh Lad ಖಾರವಾಗಿ ಪ್ರಶ್ನೆ ಕೇಳಿದ್ದಾರೆ. ಲಾಡ್ ಪ್ರಶ್ನೆ ನಂಬರ್ ಟೂ, ಸ್ವಿಸ್ ಬ್ಯಾಂಕ್ ಅಲ್ಲಿರೋ ಕಪ್ಪು ಹಣ ಯಾಕೆ ತರಲಿಲ್ಲ? ದೇಶದ ಜನರಿಗೆ ಮೋದಿ ಸಾಲು ಸಾಲು ಸುಳ್ಳು ಭರವಸೆಗಳನ್ನ ಕೊಟ್ಟಿದ್ದಾರೆ. ಆ ಮೂಲಕ ಜನರನ್ನ ದಿಕ್ಕು ತಪ್ಪಿಸಲಾಗ್ತಿದೆ. ಇದೇ ಕೇಂದ್ರದ ಬಿಜೆಪಿ ನೇತೃತ್ವದ ಸರ್ಕಾರದ ಕೆಲಸ. ವಿದೇಶದಲ್ಲಿರೋ ಕಪ್ಪು ಹಣ ತರುತ್ತೇವೆ, ಪ್ರತಿ ಬಡವರ ಖಾತೆಗಳಿಗೆ ತಲಾ ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಹಾಕ್ತೀವಿ ಅಂತ ಹೇಳಿದ್ರು. ಆದ್ರೆ ಇದುವರೆಗೂ ಆಗಿಲ್ಲ. ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು ಮೋದಿ. ಆದ್ರೀಗ ಆ ಭರವಸೆಗಳನ್ನ ಮೋದಿನೂ ಮರ್ತೋಗಿದ್ದಾರೆ. ಆ ಬಗ್ಗೆ ಮಾಧ್ಯಮಗಳು ಉಸಿರು ಬಿಡ್ತಿಲ್ಲ ಅಂತೇಳಿ ಸಚಿವ Santosh Lad ಕಿಡಿಕಾರಿದ್ದಾರೆ. ಲಾಡ್ ಪ್ರಶ್ನೆ ನಂಬರ್ ತ್ರೀ, ಉಗ್ರರ ದಾಳಿಗೆ ಡ್ರಗ್ಸ್ ಹಣ ಬಳಕೆ. ಅದಾನಿ ಪೋರ್ಟ್ ನಲ್ಲಿ ಇಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಡ್ರಗ್ಸ್ ಸಿಕ್ಕಿದೆ. ಆ ಹಣ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ಕೃತ್ಯಕ್ಕೆ ಬಳಕೆಯಾಗಿದೆ ಅಂತೇಳಿ ಕಾರ್ಮಿಕ ಸಚಿವ Santosh Lad ಗಂಭೀರ ಆರೋಪ ಮಾಡಿದ್ದಾರೆ. ಎನ್ಐಎ ಸುಪ್ರೀಂ ಕೋರ್ಟ್ಗೆ ಈ ವರದಿ ನೀಡಿದೆ. ಅಂಡಮಾನ್ ನಿಕೋಬಾರ್ ಬಂದರಿನಲ್ಲಿ ಮೂವತ್ತಾರು ಸಾವಿರ ಕೋಟಿ ರೂಪಾಯಿ ಡ್ರಗ್ಸ್ ಸಿಕ್ಕಿದೆ. ಮುಂಬೈ, ಗುಜರಾತ್, ಅಂಡಮಾನ್ ನಿಕೋಬಾರ್, ಅದಾನಿ ಪೋರ್ಟ್ಗಳಲ್ಲಿ ಮೇಲ್ನೋಟಕ್ಕೆ ಒಂದು ಲಕ್ಷ ಕೋಟಿ ರೂಪಾಯಿಗೂ ಹೆಚ್ಚು ಡ್ರಗ್ಸ್ ಸಿಕ್ಕಿದೆ ಅಂತೇಳಿ ಸಚಿವ Santosh Lad ಸ್ಫೋಟಕ ಮಾಹಿತಿ ಬಿಚ್ಚಿಟ್ಟಿದ್ದಾರೆ.
ಗುಜರಾತ್ ಪೋರ್ಟ್ ನಲ್ಲಿ ಡ್ರಗ್ಸ್ ಸಿಕ್ಕಿರ್ತಕ್ಕಂಥದ್ದು ಪೆಹಲ್ಗಾಮ್ ಟೆರರಿಸ್ಟ್ ಆಕ್ಟಿವಿಟೀಸ್ ನಲ್ಲಿ ಯೂಸ್ ಆಗಿದೆ ಅಂತ ನಾನು ಹೇಳಿದ್ನ? ಇದು ಯಾರು ಹೇಳಿರೋದು? ಎನ್ ಐದವ್ರು ಹೇಳಿರ್ತಕ್ಕಂಥದ್ದು, ಸಿ ಐ ದವ್ರು ಹೇಳಿರ್ತಕ್ಕಂಥದ್ದು. ಯಪ್ಪ, ಹದಿನೇಳ್ನೂರು ಕೋಟಿ ನೀವು ರೇಸ್ ಮಾಡ್ಬೇಕಾಗಿತ್ತು ಬಿಲ್ಲು, ಜಿಯೋದವ್ರಿಗೆ ಮಾಡಿಲ್ಲ ಅಂತ ಹೇಳಿದವ್ರು ಯಾರು? ನಾವ್ ಹೇಳಿದ್ವಾ? ಸಿ ಎ ಜಿ ರಿಪೋರ್ಟ್ ಹೇಳೋದು. ಇದ್ರ ಬಗ್ಗೆ ಕೇಳ್ರಿ, ಅವ್ರು ಏನ್ ಉತ್ತರ ಕೊಡ್ತಾರೆ, ಆಮೇಲೆ ಮತ್ತೆ ಮುಂದೆ ಮಾತಾಡೋಣ. ಇದು ಎಪಿಸೋಡ್ ಎಪಿಸೋಡ್ ನಡೀತಾನೆ ಇರ್ಬೇಕು ನಮಗೆ ಅವರಿಗೆ.
ಲಾಡ್ ಪ್ರಶ್ನೆ ನಂಬರ್ ಫೋರ್, ವಸೂಲಿ ದುಡ್ಡಲ್ಲಿ ಬಿಜೆಪಿ ಆಫೀಸ್ ನಿರ್ಮಾಣ. ಬೆಟ್ಟಿಂಗ್ ಆಪ್ನಲ್ಲಿ ದಂಧೆ ನಡೆಸುವವರಿಂದ ಹಾಗೂ ಗೋಮಾಂಸ ರಫ್ತು ಮಾಡುವವರಿಂದ ಬಿಜೆಪಿ ಪಕ್ಷ ಚಂದ ವಸೂಲಿ ಮಾಡ್ತಿದೆ. ಅದೇ ದುಡ್ಡಲ್ಲಿ ಪಕ್ಷದ ಕಚೇರಿ ನಿರ್ಮಾಣ ಮಾಡ್ತಿದೆ. ಇವರನ್ನ ದೇಶದ ಜನ ನಂಬಬೇಕೆ ಅಂತೇಳಿ ಸಚಿವ Santosh Lad ಕಿಡಿಕಾರಿದ್ದಾರೆ.
ಪಾರ್ಟಿ ಆಫೀಸ್ ಕಟ್ಲಿಕ್ಕೆ ಈ ದೇಶದ ಪಾರ್ಟಿ ಆಫೀಸ್ಗಳು ಬಿಜೆಪಿ ಅವರನ್ನ ಕಟ್ತಾ ಇದಾರೆ. ಈ ಬೆಟ್ಟಿಂಗ್ ನವ್ರ ಹತ್ರ ದುಡ್ಡು ಯಾರು ಈ ಗೋಹತ್ಯೆ ಮಾಡ್ತಾರಲ್ಲ, ಗೋಹತ್ಯೆ ಮಾಡಿ ಎಕ್ಸ್ಪೋರ್ಟ್ ಮಾಡ್ತಾ ಇದಾರಲ್ಲ, ಅವ್ರ ಹತ್ರ ದುಡ್ಡು ತೊಳ್ತಾ ಇದಾರೆ ಇವ್ರು. ಯಾರು ತೊಳ್ತಾ ಇದಾರೆ? ಬಿಜೆಪಿ ಏನ್ ತೊಗೊಂತಾರ ದುಡ್ಡು? ಎಲೆಕ್ಟ್ರಲ್ ಬಾಂಡ್ ನಲ್ಲಿ ಬೆಟ್ಟಿಂಗ್ ಮಾಡಿದವರು ಈ ಹೌಸಿ, ರಮ್ಮಿ, ಖೇಲೋ ಇಂಡಿಯಾ, ಏಕ್ ಇಂಡಿಯಾ, ಸ್ಮಾರ್ಟ್ ಇಂಡಿಯಾ, ಈ ಇಂಡಿಯಾ ಇವೆಲ್ಲ ಮಾಡಿ ಈ ಸ್ಮಾರ್ಟ್ ಆಪ್ಗಳು ಮಾಡಿ ಏನ್ ರೊಕ್ಕ ಹೊಡ್ಕೊಂಡು ಹೊಂಟ್ರಲ್ಲ ಜನರದು, ಇವ್ರ ಆಫೀಸ್ಗಳು ಕಟ್ಕೊಂತ ಇದಾರೆ.
ಎಲೆಕ್ಟ್ರೋಲ್ ಬಾಂಡ್ ಮೂಲಕ ಗೋಮಾಂಸ ರಫ್ತು ಮಾಡುವವರಿಂದ ಹಾಗೂ ಬೆಟ್ಟಿಂಗ್ ಆಪ್ಗಳಿಂದ ಚಂದ ಪಡೆದು ಬಿಜೆಪಿ ತನ್ನ ಪಾರ್ಟಿ ಕಚೇರಿ ಕಟ್ಟುತ್ತಿದೆ. ಗೋಮಾಂಸ ರಫ್ತಿನಲ್ಲಿ ನಾವು ಮೂರನೇ ಸ್ಥಾನದಲ್ಲಿದ್ದೇವೆ. ಕಲ್ಲಿದ್ದಲು ಗಣಿಗಾರಿಕೆ ಬ್ಲಾಕ್ ಯಾರಿಗೆಲ್ಲ ಮಂಜೂರಾಗಿದ್ದಾವೆ? ಈ ಬಗ್ಗೆ ಹಿಂದೆ ಕಲ್ಲಿದ್ದಲು ಸಚಿವರಾಗಿದ್ದ Prahlad Joshi ಅವರೇ ಹೇಳಬೇಕು ಅಂತೇಳಿ ಸಚಿವ Santosh Lad ಕಿಡಿಕಾರಿದ್ದಾರೆ. ಲಾಡ್ ಪ್ರಶ್ನೆ ನಂಬರ್ ಫೈವ್, ನಮ್ಮ ದೇಶದ ಪರ ಯಾವ ದೇಶಗಳು ನಿಂತಿವೆ? ಜಿಯೋದಿಂದ ಬಿಎಸ್ಎಲ್ಗೆ ಸಾವಿರದ ಏಳ್ನೂರು ಕೋಟಿ ರೂಪಾಯಿ ಹಣ ಬರಬೇಕು. ಈ ಬಗ್ಗೆ ಕೇಂದ್ರ ಸರ್ಕಾರ ಬಿಲ್ ಕೂಡ ಜನರೇಟ್ ಮಾಡಿಲ್ಲ. ಸ್ವಿಸ್ ಬ್ಯಾಂಕ್ ನಲ್ಲಿ ಮೂವತ್ತೇಳು ಸಾವಿರ ಕೋಟಿ ರೂಪಾಯಿ ಕಪ್ಪು ಹಣವಿದೆ. ಇವರು ಕಪ್ಪು ಹಣ ತರ್ತೇವೆ ಅಂತ ಹೇಳಿದ್ರು, ಅದು ಏನಾಯ್ತು? ಯಾವ ಮಾನದಂಡದಲ್ಲಿ ಕೇಂದ್ರದಲ್ಲಿ ಭ್ರಷ್ಟಾಚಾರ ಇಲ್ಲ ಅಂತೇಳಿ ಜೋಶಿ ಹೇಳುತ್ತಿದ್ದಾರೆ. ವಿಕಸಿತ ಭಾರತವಾಗಿದೆ ಅಂತ ಹೇಳುತ್ತಿದ್ದಾರೆ. ನಮ್ಮ ಅಮ್ಮ ಇಲ್ಲ ನಿಮ್ಮ ಅಮ್ಮ ಪ್ರಧಾನಿಯಾದ್ರೂ ವಾರ್ಷಿಕವಾಗಿ ಶೇಕಡಾ ಐದರಿಂದ ಆರರಷ್ಟು ಅಭಿವೃದ್ಧಿ ಇದ್ದೇ ಇರುತ್ತೆ ಅಂತೇಳಿ ಸಚಿವ Santosh Lad ವಾಗ್ದಾಳಿ ನಡೆಸಿದ್ದಾರೆ.
ಈಗ ಹೆಂಗಿದೆ ಗೊತ್ತಾ, ಈ ದೇಶದಲ್ಲಿ ಐದರಿಂದ ಆರು ಪರ್ಸೆಂಟ್ ಆವರೇಜ್ ಗ್ರೋತ್ ಇದ್ದೇ ಇರ್ತದೆ. ನಿಮ್ಮಮ್ಮನು ಈ ದೇಶದ ಪ್ರಧಾನಮಂತ್ರಿ ಆದ್ರೆ ನಮ್ಮಮ್ಮನು ಈ ದೇಶದ ಪ್ರಧಾನಮಂತ್ರಿ ಆದ್ರೂ ನಡೆದ ನಡೀತೈತೆ. ಇದಕ್ಕೇನು ಬಹಳ ಬೇಡ. ಇವ್ರೇನು ವಿಶ್ವಗುರು ವಿಶ್ವಗುರು ಅಂತ ಹೇಳ್ಕೊಂತ ಹೋದ್ರಲ್ಲ, ಇವತ್ತೇನಿದೆ? ಯಾವ ವಿಶ್ವಗುರುಗಳು, ಯಾವ ದೇಶಗಳು ನಮ್ಮನ್ನ ಏನ್ ನೋಡ್ತಾ ಇದೀವಿ ಇವತ್ತು? ಇವತ್ತು ನಿಮ್ಮ ಶ್ರೀಲಂಕೆಯಲ್ಲಿದೆ, ಮಾರಿಷಸ್ ಎಲ್ಲಿದೆ, ಮಾಲ್ಡೀವ್ಸ್ ಎಲ್ಲಿದೆ, ನಿಮಗೆ ನೇಪಾಲ್ ಹಿಂದೂ ಕಂಟ್ರಿ ನಮ್ಮ ಪರವಾಗಿ ಏನ್ ಮಾತನಾಡ್ತದೆ? Hundred percent Nepal is an Hindu country, ನಮ್ಮ ಪರವಾಗಿ ಏನ್ ಮಾತನಾಡ್ತಿದೆ? ಪಾಕಿಸ್ತಾನ್ ಬಿಟ್ಬಿಡ್ರಿ, ಬಾಂಗ್ಲಾದೇಶ್ ಬಿಡ್ರಿ, ಬೋಟ್ ಭೂಟಾನ್ ಬಿಡ್ರಿ, ಯಾವ ದೇಶಗಳು ನಮ್ಮ ಪರ ಮಾತನಾಡ್ತಿದಾವೆ? ಏನಾರು ಚರ್ಚೆ ಮಾಡಿದ್ರೆ ಮಾಡಿ ಕೇಳ್ರಿ ಜೋಶಿ ಸಾಹೇಬ್ರು, ಒನ್ ಟು ಒನ್ ಮಾತಾಡೋಣ.
ಲಾಡ್ ಪ್ರಶ್ನೆ ನಂಬರ್ ಸಿಕ್ಸ್, ಐವತ್ತಾರು ರೂಪಾಯಿ ಇದ್ದ ಡಾಲರ್ ತೊಂಬತ್ತು ರೂಪಾಯಿ ಹೇಗಾಯ್ತು? ಎರಡು ಸಾವಿರ ಮುಖ ಬೆಲೆಯ ನೋಟುಗಳು ಈಗ ಎಲ್ಲಿವೆ? ಅವನ್ನ ಮುದ್ರಿಸಲು ನಲವತ್ತು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಲಾಗಿದೆ ಅಂತೇಳಿ ಸಚಿವ Santosh Lad ಕಿಡಿಕಾರಿದ್ದಾರೆ. ಅಷ್ಟೇ ಅಲ್ಲ, ದೇಶದ ಬಡವರ ಸಾಲ ಮನ್ನಾ ಮಾಡದ ಮೋದಿ ಸರ್ಕಾರ ಅನಿಲ್ ಅಂಬಾನಿಯವರ ಎಷ್ಟು ಸಾವಿರ ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿದೆ ಗೊತ್ತಾ ಅಂತೇಳಿ ಹಿಗ್ಗಮುಗ್ಗ ವಾಗ್ದಾಳಿ ನಡೆಸಿದ್ದಾರೆ.
ನಲವತ್ತೈದು ಸಾವಿರ ಕೋಟಿ ಅನಿಲ್ ಅನಿಲ್ ಅಂಬಾನಿ ಅವರು ಕೊಟ್ಬೇಕಾಗಿತ್ತು ಬ್ಯಾಂಕ್ ಸಾಲ. ವೇ ಆಫ್ ಮಾಡಿ ಬರೀ ಕೇವಲ ನಾನೂರ ಐವತ್ತು ಕೋಟಿಗೆ ಇವತ್ತು ಸಾಲ ವೇ ಆಫ್ ಮಾಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ?
ಐವತ್ತಾರು ರೂಪಾಯಿ ಡಾಲರ್ ತೊಂಬತ್ತು ರೂಪಾಯಿ ಹೆಂಗಾಯ್ತು? ಸ್ವಾತಂತ್ರ್ಯ ಸಿಕ್ಕಿ ನಲವತ್ತೇಳನೇ ಇಸ್ವಿಲಿಂದ ಹಿಡಿದು ಎರಡ್ ಸಾವಿರ ಹದಿನಾಲ್ಕನೇ ಇಸ್ವಿವರೆಗೆ ಐವತ್ತಾರು ರೂಪಾಯಿ ಒಂದ್ ಡಾಲರು, ಇವತ್ತು ತೊಂಬತ್ತು ರೂಪಾಯಿ ಆಯ್ತು. ಹೆಂಗಾಯ್ತು ಮತ್ತೆ? ಯಾರು ಹೇಳ್ತಾ ಇದ್ರು ಇಪ್ಪತ್ತು ರೂಪಾಯಿ ಒಂದ್ ಡಾಲರ್ ಖರೀದಿ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಆ ದಿನಗಳು ಯಾವಾಗ ಬರ್ತವೆ ಕೇಳ್ಬೇಕಲ್ರಿ.
ಹಾಗಾದ್ರೆ ಸಚಿವ Santosh Lad ಎತ್ತಿರೋ ಈ ಬೆಂಕಿ ಪ್ರಶ್ನೆಗಳ ಬಗ್ಗೆ ನೀವೇನಂತೀರಾ? ಈ ಪ್ರಶ್ನೆಗಳಿಗೆ ಅದ್ಯಾವ ಬಿಜೆಪಿ ನಾಯಕರು ಉತ್ತರ ಕೊಡೋ ಧೈರ್ಯ ತೋರ್ತಾರೆ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.